ಸಿ ಡಿ ಅಧ್ಯಕ್ಷ ಸ್ಥಾನಕ್ಕೆ ಪೈಪೋಟಿಯನ್ನು ನಡೆಸಿದ್ರು.
ನಾಮನಿರ್ದೇಶಿತ ಸ್ಥಾನಗಳಿಗೆ ಪೈಪೋಟಿ ಇರುವುದು ಸಹಜ.
ಅದು ಎಲ್ಲೋ ಒಂದು ರೀತಿ ಪಕ್ಷದ ಒಳಜಗಳಗಳಿಗೆ ಕಾರಣವಾಗಿ
ಹದಿನೈದರಿಂದ ಇಪ್ಪತ್ತು ಜನ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಗಳಿದ್ದಾರೆ.
ನೀವು ಪ್ರಯತ್ನದ ಹಿನ್ನೆಲೆಯಲ್ಲಿ ಪಕ್ಷದ ಉಳಿದ ಮುಖಂಡರುಗಳು ಆಗಿರ್ಬೋದು ಅಥವಾ ಶಾಸಕರ ಅಭಿಪ್ರಾಯಗಳಾಗಿರ್ಬೋದು, ನಿಮ್ಮ ಬಗ್ಗೆ ಇರುವಂಥ ಅಭಿಪ್ರಾಯ ಹೇಗಿದೆ?
ನನಗೆ ಕೊಡಿ ಅಂತ ನಾನು ಕೇಳಿದ್ದೀನಿ. ಸಹಜವಾಗಿ
ಶಾಸಕರ ಅಥವಾ ಹಿರಿಯ ನಾಯಕರುಗಳ ಮೇಲೆ ಪ್ರಭಾವ ಬೀರಲಿಕ್ಕೆ ಹೋಗುವಂಥದ್ದು ಎಲ್ಲೋ ಒಂದು ರೀತಿ ಪಕ್ಷಕ್ಕೆ ಅಥವಾ ಶಾಸಕರಿಗೆ ಅಥವಾ ಹಿರಿಯ ನಾಯಕರುಗಳಿಗೆ ಒಂದು ರೀತಿ ಮುಜುಗರ ಆಗುತ್ತೆ ಅಂತ ಅನಿಸೋದಿಲ್ವ?
ಕೆಲಸ ಮಾಡಲಿಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಆದಂಥ ಕ್ಷ ಒಂದು ಸ್ಥಾನ ಅಂದರೆ ಅದು ಚಿಕ್ಕಮಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನ.